ನಮಸ್ಕಾರ ಸ್ನೇಹಿತರೆ, ಸಿದ್ಧಿ ಪುರುಷ ಸಿದ್ಧಗಂಗಾ ಶ್ರೀಗಳ ಶಿವಜೀವನ, ಕಾಯಕಯೋಗಿ ತ್ರಿಬದಿ ದಾಸೋಹಿ ಸಿದ್ಧಗಂಗಾ ಶ್ರೀಗಳ ಕಾರ್ಯಕ್ಷೇತ್ರವು ತುಮಕೂರಿನ ಕ್ಯಾತಸಂದ್ರದಲ್ಲಿದೆ. ಈ ಮಠಕ್ಕೆ 14ನೇ ಶತಮಾನದಲ್ಲಿ ಶೂನ್ಯ ಸಿಂಹಾಸನದ ಶ್ರೀಗಳಾದ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಯವರು ಅಡಿಪಾಯ ಹಾಕಿದರು. ಸಿದ್ಧಗಂಗಾ ಪೀಠವನ್ನು ಸ್ಥಾಪಿಸಿದರು. ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ಒಂದು ಸಲ ತಮ್ಮ ವಯಸ್ಸಾದ ಶಿಷ್ಯರೊಬ್ಬರಿಗೆ ನೀರಡಿಕೆ ನೀಗಿಸಲು ಕ್ಯಾತಸಂದ್ರದ ಬೆಟ್ಟದಲ್ಲಿ ಬಂಡೆಗಲ್ಲಿನಿಂದ ಗಂಗೆಯನ್ನು ಹರಿಸಿದರು. ಈ ಕಾರಣಕ್ಕಾಗಿ ಈ ಕ್ಷೇತ್ರಕ್ಕೆ ಸಿದ್ಧಗಂಗೆ ಎಂದು ಹೆಸರು ಬಂದಿದೆ. ಇಂದು ಇಲ್ಲಿನ ಪವಿತ್ರ ನೀರು ಮಾನಸಿಕ ಮತ್ತು ದೈಹಿಕ ರೋಗಗಳಿಗೆ ರಾಮಬಾಣವಾಗಿದೆ ಎಂದು ಜನಮಾನಸದಲ್ಲಿ ಪ್ರಚಲಿತವಾಗಿದೆ. ಯಾವುದೇ ಜಾತಿ, ಧರ್ಮ, ಸಮುದಾಯದ ಹಂಗಿಲ್ಲದೆ ಸಾವಿರಾರು ಭಕ್ತರು ಈ ನೀರನ್ನು ಬಳಸುತ್ತಾರೆ. ನಿನ್ನೆ ಲಿಂಗೈಕ್ಯರಾದ ನಡೆದಾಡುವ ದೇವರು, ಅನಾಥರ ತಂದೆ ಡಾಕ್ಟರ್ ಶಿವಕುಮಾರ ಸ್ವಾಮಿಯವರು ಜನಿಸಿದ್ದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಎಂಬ ಗ್ರಾಮದಲ್ಲಿ. ತಂದೆ ಪಟೇಲ ಹೊನ್ನೇಗೌಡ, ತಾಯಿ ಗಂಗಮ್ಮ. BA ಓದಿದ್ದ ಮಗ ಸರ್ಕಾರಿ ನೌಕರನಾಗಬೇಕೆಂಬುದು ತಂದೆ ತಾಯಿಗಳ ಆಸೆಯಾಗಿತ್ತು. ಆದರೆ ವಿಧಿಲಿಖಿತ ಬೇರೆಯೇ ಆಗಿತ್ತು. ಶಿವಕುಮಾರ ಸ್ವಾಮಿಗಳವರ ಮೊದಲ ಹೆಸರು ಶಿವಣ್ಣ. ಶಿವಣ್ಣನ ಗುರುವಾಗಿದ್ದ ಉದ್ದಾಮ ಶಿವಯೋಗಿಗಳು ಶಿವಣ್ಣ ಸನ್ಯಾಸ ಸ್ವೀಕರಿಸಿ ಜಗತ್ತಿಗೆ ಬೆಳಕಾಗಬೇಕೆಂಬುದು ಅವರ ಸಂಕಲ್ಪವಾಗಿತ್ತು. ಮಗ ಸನ್ಯಾಸಿಯಾಗಲಿದ್ದಾನೆ ಎಂಬ ವಿಚಾರ ತಿಳಿದ ತಂದೆ ತಾಯಿಗಳು ದುಃಖಿತರಾದರು. 1930 ಮಾರ್ಚ್ 3ರಂದು ತುಮಕೂರಿನ ಸಿದ್ದಗಂಗಾ ಮಠದ ಪೀಠಾಧಿಪತಿಯನ್ನು ಸ್ವೀಕರಿಸಿದರು ಶ್ರೀಗಳು. ಅಲ್ಲಿಂದ ಶಿವಕುಮಾರ ಸ್ವಾಮಿಗಳು ಬಹಳಷ್ಟು ಕಷ್ಟಪಟ್ಟು ಮನೆ ಮನೆಗೆ ಹೋಗಿ ಜೋಳಿಗೆ ಭಿಕ್ಷೆ ಮಾಡಿ ದಾಸೋಹ ನಡೆಸಿದ್ದರು. ದಾಸೋಹ ಶಿಕ್ಷಣ ಕ್ಷೇತ್ರದಲ್ಲಿ ಶಿಖರದ ಕಳಸವಾಗಿರುವ ಶ್ರೀಗಳು 21-1-2019ರ ಬೆಳಿಗ್ಗೆ 11:45ಕ್ಕೆ ಶಿವೈಕ್ಯರಾದರು. 1917ರಲ್ಲಿ ಉಚಿತ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸಿದ ಶ್ರೀಗಳು ಇಂದು 10,000ಕ್ಕೂ ಹೆಚ್ಚು ಮಕ್ಕಳು ಮಠದಲ್ಲಿದ್ದಾರೆ. ವಸತಿ, ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತಿದೆ. ಸಾವಿರಾರು ಅನಾಥ ಮಕ್ಕಳಿಗೆ ತಂದೆ ಸ್ವರೂಪಿಗಳಾಗಿದ್ದ ಶಿವಕುಮಾರ ಸ್ವಾಮಿಗಳು ಈ ಜಗತ್ತಿನಲ್ಲಿ ಜೀವರಾಶಿಗಳು ಇರುವ ತನಕ ಶಿವಕುಮಾರ ಸ್ವಾಮಿಗಳವರ ಹೆಸರು, ಅವರ ನೆನಪು ಚಿರಸ್ಮರಣೀಯವಾಗಿ ಉಳಿಯಲಿದೆ. ಅಂತಹ ಶ್ರೇಷ್ಠ ಜೀವಿಗಳಿಗೆ ಶರಣು ಶರಣಾರ್ಥಿಗಳು. ನಮಸ್ಕಾರ.